ರಣಧೀರ ಸುದ್ದಿವಾಹಿಗೆ ಸ್ವಾಗತ ಬೈಂದೂರು ಅನಾರೋಗ್ಯ ಪೀಡಿತ ಮಹಿಳಾ ಮನೆಗೆ ಭೇಟಿ ನೀಡಿದ ಬೈಂದೂರ್ ತಹಸೀಲ್ದಾರ್ ಪ್ರದೀಪ್ ಕಳೆದ ಎರಡು ದಿನಗಳ ಹಿಂದೆ ಕುಂದಾಪುರ ತಾಲೂಕಿನ ಗುಜ್ಜಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳೆಯರು ಅನಾರೋಗ್ಯದಿಂದ ಬಳಲುತ್ತಿದ್ದ ವಿಷಯದ ಬಗ್ಗೆ ಅಂಬೇಡ್ಕರ್ ಸೇನೆ ಉಡುಪಿಯ ಜಿಲ್ಲಾಧ್ಯಕ್ಷ ಸತೀಶ್ ಕುಂಚಗೋಡು ಮತ್ತು ಸ್ನೇಹಿತರು ತುರ್ತು ವ್ಯವಸ್ಥೆ ಕಲ್ಪಿಸಿದ ಸಮಗ್ರ ವರದಿ ಪೋಸ್ಟಲ್ ನ್ಯೂಸ್ ವಿತರಿಸಿದ ಬೆನ್ನೆಲೆ ಮಂಗಳವಾರ ಬೆಳಗ್ಗೆ ಕುಂದಾಪುರ ತಹಸೀಲ್ದಾರ್ ಪ್ರದೀಪ್ ಒಡೇಕೇರೆ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಹಿಳೆಗೆ ಸಾಂತ್ವನ ಹೇಳಿ ಮನೆ ಕಟ್ಟಲು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಗಳನ್ನು ಮಂಜೂರು ಮಾಡುವಂತೆ ಹಾಗೂ ತಕ್ಷಣ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಚಿಕಿತ್ಸೆ ನೀಡುವಂತೆ ಸೂಚನೆ ನೀಡಿದರು ಈ ವೇಳೆ ಗುಜ್ಜಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಅಧಿಕಾರಿಗಳು ಭೇಟಿ ನೀಡಿ ಐದು ಸಾವಿರ ಚಿಕಿತ್ಸಾ ವೆಚ್ಚವನ್ನು ನೀಡಿರುತ್ತಾರೆ ಇದೇ ವೇಳೆ ಧರ್ಮಸ್ಥಳ ಗ್ರಾಮೀಣ ಸ್ವಸಹಾಯ ಸಂಘದವರು ಭೇಟಿ ನೀಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ವತಿಯಿಂದ ಸಹಾಯ ಮಾಡುವಂತೆ ಭರವಸೆ ನೀಡಿದರು ಈ ಸಂದರ್ಭ ತಹಸೀಲ್ದಾರ್ ಪ್ರದೀಪ್ ಉಡೇಕರ್ ಕಂದಾಯ ನಿರೀಕ್ಷಕ ರಾಘವೇಂದ್ರ ದೇವಾಡಿಗ ಗ್ರಾಮಾಡಳಿತಾಧಿಕಾರಿ ಸೋಮಪ್ಪ ಎಂಬಲ್ ಮತ್ತು ಸಿಬ್ಬಂದಿ ಗುಜ್ಜಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಮ್ಮಯ್ಯ ದೇವಾಡಿಗ ಸದಸ್ಯರಾದ ರಾಜ ಪೂಜಾರಿ ಶೇಖರ್ ದೇವಾಡಿಗ ಪಂಚಾಯತ್ ಅಧಿಕಾರಿಗಳು ಸಿಬ್ಬಂದಿಗಳು ಆಶಾ ಕಾರ್ಯಕರ್ತೆ ಸರೋಜಾ ಆರೋಗ್ಯ ಅಧಿಕಾರಿಗಳು ಜಗದೀಶ್ ಗಂಗೋಳಿ ಸತೀಶ್ ಕುಂಚಗೋಡು ಗೋಪಾಲ್ ಕಾರಾಡಿ ರಾಘವೇಂದ್ರ ಪೂಜಾರಿ ದಾಮೋದರ ಮಗವಿಯ ಮಂಜುನಾಥ್ ಮಾವಿನಕಟ್ಟೆ ನವೀನ್ ಸಚಿನ್ ರುಜು ಬಾವಿಕಟ್ಟೆ ರಾಜಕರ್ವಿ ಮತ್ತು ಗುಜ್ಜಾಡಿ ಗ್ರಾಮಸ್ಥರು ಹಾಜರಿದ್ದರು ಪ್ರಾಯ ಒಂದು ಅರವತ್ತು ವರ್ಷ ಹತ್ತತ್ರ ಆಗಿದೆ ಅನಾರೋಗ್ಯದಿಂದ ಬಳಲುತ್ತಿದ್ದು ಮನೆಯಲ್ಲಿ ಅವರ ಸಹೋದರ ಇದ್ದರು ಮನೆಯೆಲ್ಲ ನಿನ್ನೆ ಸುರಿತಾ ಇರೋದರಿಂದ ಗ್ರಾಮದ ಒಂದು ಯುವಕರು ಮತ್ತು ನಿನ್ನೆ ಟಾರ್ಪಲ್ ಎಲ್ಲ ಕೊಡಿಸ್ಬಿಟ್ಟು ಒಂದು ಇದು ಮಾಡಿದರು ಮತ್ತು ಇವತ್ತು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇರೋದ್ರಿಂದ ಇವತ್ತು ನಾನು ಪಂಚಾಯತ್ ಅಧ್ಯಕ್ಷರು ಹೆಲ್ತ್ ಅವರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಸಂಘಟನೆ ಮುಖ ಮುಖ್ಯಸ್ಥರು ಎಲ್ಲರೂ ಬಂದು ನಾವಿದ ಇದ್ದೀವಿ ಬಹುಶಃ ರೇಷನ್ ಕಾರ್ಡ್ ಒಂದಿದೆ ಅದೊಂದು ರನ್ನಿಂಗ್ ಆಗಬೇಕು ತಮ್ಮೊಂದು ಅವರ ಅಣ್ಣಂದು ಮಾತ್ರ ಬರ್ತಾ ಇತ್ತು ಅದೊಂದು ರನ್ನಿಂಗ್ ಮಾಡ್ತಿದ್ದೀವಿ ಮತ್ತು ಪೆನ್ಷನನ್ನು ಒಂದು ಸೆಟ್ಲ್ ಇದು ಮಾಡಿದ್ದೀವಿ ಆನಂತರ ಇವು ಈ ದಿನ ಕುಂದಾಪುರ ಹೆಲ್ತ್ ಹಾಸ್ಪಿಟ್ಲಾಗೂ ಮಾತಾಡಿಬಿಟ್ಟು ಬಹುಶಃ ಒಂದು ಮಾರಣಾಂತಿಕ ಕಾಯಿಲೆಯಿಂದ ಬಳತಿರುವಂಥ ಒಂದು ಅಂದಾಜಿದೆ ಹಾಗಾಗಿ ಅವ್ರನ್ನ ಕೂಡ ಇಮಿಡಿಯೇಟಾಗಿ ವೈದ್ಯಕೀಯ ಚಿಕಿತ್ಸೆಗೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ವಿ ಮತ್ತು ಮನೆ ಪೂರ್ಣ ರೀತಿಯಲ್ಲಿ ಒಂದು ಬಿದ್ದೋಗಿರೋದ್ರಿಂದ ಪ್ರಾಕೃತಿಕ ವಿಕೋಪದಲ್ಲಿ ಪೂರ್ಣ ಮನೆ ಹಾನಿ ಅಂತ ಬಿಟ್ಟು ಒಂದು ಇದನ್ನು ಮಾಡಿ ಸರ್ಕಾರ ಮತ್ತು ಆಡಳಿತ ಹಾಗೆ ಗ್ರಾಮಸ್ಥರು ಎಲ್ಲರೂ ಕೂಡ ಅವ್ರ ಜೊತೆಗಿದ್ದುಬಿಟ್ಟು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಎಲ್ಲರೂ ಒಗ್ಗೂಡ್ತೀವಿ ಬಿಟ್ಟು ಹೇಳಿ ಎಲ್ಲ ಗ್ರಾಮಸ್ಥರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತು ಸರಿ ತುಂಬ ಖುಷಿ